ಸಚಿವರು ಶಾಸಕರ ಜೊತೆ ಸಿಎಂ ಸಿದ್ದರಾಮಯ್ಯನವರು ಸಭೆ ಮಾಡಿದ್ದಾರೆ. ಇವತ್ತು ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯನಗರ ಮತ್ತು ಬಳ್ಳಾರಿ, ಹುಬ್ಬಳ್ಳಿ, ಧಾರವಾಡ ಜಿಲ್ಲೆ ನಾಯಕರೊಂದಿಗೆ ಅವರು ಸಭೆ ಮಾಡಿದ್ದಾರೆ. ಪ್ರಮುಖ ವಿಷಯಗಳ ಬಗ್ಗೆ ಸಿದ್ದರಾಮಯ್ಯ ಚರ್ಚೆ ಮಾಡಿದ್ದಾರೆ. ಕಾಮಗಾರಿಗಳನ್ನು ಬೇಗನೆ ಮುಗಿಸುವಂತೆ ಸೂಚನೆ ಕೊಟ್ಟಿದ್ದಾರೆ. ಸಭೆಯಲ್ಲಿ ಯೂರಿಯಾ ರಸಗೊಬ್ಬರದ ವಿಚಾರವಾಗಿ ಚರ್ಚೆ ನಡೆದಿದೆ. ರಸಗೊಬ್ಬರದ ವಿಚಾರದಲ್ಲಿ ಎಲ್ಲರೂ ಮಾತಾಡಲೇಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದಿಂದ ಸಮಯಕ್ಕೆ ಸರಿಯಾಗಿ ರಸಗೊಬ್ಬರ ಬಂದಿಲ್ಲ. ಜನ ನಮ್ಮ ಸರ್ಕಾರದ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಡ್ತಾರೆ. ಕೇಂದ್ರ ಸರ್ಕಾರದಿಂದ ಹೋದ ವರ್ಷ ಬಂದಿದ್ದೇ ಕೊಟ್ಟಿದ್ದೀವಿ, ಯಾವ್ಯಾವ ವರ್ಷಗಳಲ್ಲೆಲ್ಲ ರಸಗೊಬ್ಬರ ಕೇಂದ್ರದ ಕಡೆಯಿಂದ ಬಂದಿದೆಯೋ ನಾವೆಲ್ಲ ವಿತರಿಸಿದ್ದೀವಿ. ಈ ವರ್ಷ ಅವ್ರು ಕೊಡದೆ, ಅವರು ಕೇಂದ್ರ ಸರ್ಕಾರದ ಕಡೆಯಿಂದ ಕೊಡದೆ ನಮ್ಮ ಸರ್ಕಾರದ ಬಗ್ಗೆ ಜನ ತಪ್ಪು ತಿಳಿದುಕೊಳ್ಳುವಂತಾಗಬಾರದು. ತಪ್ಪು ಯಾರದ್ದು ಅನ್ನೋದು ಜನರಿಗೆ ಈಗಲಾದರೂ ಗೊತ್ತಾಗಲಿ. ಕೇಂದ್ರದಿಂದ ಬಂದಿಲ್ಲ ಅನ್ನೋದನ್ನು ಒತ್ತಿ ಒತ್ತಿ ಸಾರಿ ಸಾರಿ ಹೇಳಿ ನೀವು. ಬೀದರ್ ಶಾಸಕರ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಸೂಚನೆ ಇದು. ಕಲಬುರಗಿ ಶಾಸಕ ಒಂದು ಸಭೆ ವೇಳೆ BR Patil ಅವರು ಗೈರಾಗಿದ್ದರು. ಕಲಬುರಗಿ ಭಾಗದ ಶಾಸಕರನ್ನ ಭೇಟಿ ಮಾಡಬೇಕು ಅಂತ ಸಭೆ ಮಾಡಿದ್ರಲ್ಲ, BR ಪಾಟೀಲರೇ ಗೈರು.